ನಮಸ್ಕಾರ ನಮಸ್ಕಾರ ಎಲ್ರಿಗೂ. ನಾನು ಮಂಗಳಗೌರಿ. ನಾನು ಇವಾಗ ತ್ರಿಫಲ ಚೂರ್ಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತ್ರಿಫಲ ಚೂರ್ಣ 3 ಫಲಗಳಿಂದ ಮಾಡಿರೋಂಥ ಪೌಡರು. ಅದನ್ನು ನಾವು ನೆಲ್ಲಿಕಾಯಿ, ಅಳಲೆಕಾಯಿ, ತಾರೆಕಾಯಿ ಮೂರರ ಮಿಶ್ರಣನೇ ತ್ರಿಫಲ ಚೂರ್ಣ. ಅದನ್ನು ಸಂಸ್ಕೃತದಲ್ಲಿ ಹರಿತಕ್ಕಿ, ವಿವಿತಕ್ಕಿ, ಆಮ್ಲತಕ್ಕಿ ಅಂತ ಕರೀತಾರೆ. ಸರಿ, ಇದರ ಮಿಶ್ರಣ ನಮಗೆ ಎಷ್ಟು ಉಪಯುಕ್ತ ಅಂದರೆ ನಮ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇದು 100 ಕಾಯಿಲೆ ನನ್ನ ಎಷ್ಟೋ ಕಾಯಿಲೆಗಳಿಗೆ ತುಂಬ ಉಪಯುಕ್ತವಾಗಿದೆ. ಇದು ಕಣ್ಣಿನ ನೋವಿಗೆ, ಕಣ್ಣಿಗೆ ಒಳ್ಳೆಯದು. ಜೇನುತುಪ್ಪದಲ್ಲಿ ಹಾಕ್ಕೊಂಡು ತಿಂದರೆ ಕಣ್ಣಿಗೆ ಒಳ್ಳೆಯದು. ಆಮೇಲೆ ಬಾಯಿ ಸ್ಮೆಲ್ ಬರ್ತಾಯಿದ್ರೆ ಬಾಯಲ್ಲಿ ಹಾಕ್ಕೊಂಡು ಮುಕ್ಕಳು ಗಾರ್ಗಲ್ ಮಾಡಿದ್ರೆ ಅದಕ್ಕೂ ಒಳ್ಳೆಯದು. ಆಮೇಲೆ ಹೊರ್ಟೋಗುತ್ತೆ. ಬಾಯಿ ಗಾರ್ಗಲ್ ಮಾಡಿದ್ರೆ ಸ್ಮೆಲ್ ಹೊರ್ಟೋಗುತ್ತೆ. ಆಮೇಲೆ ತಲೆ ಮೇಲೆ ಮಾಡಿ ಗಾರ್ಗಲ್ ಮಾಡಿದ್ರೆ ಗಂಟ್ಲಲ್ಲಿ ಕಫ ಇದ್ದರೆ ಹೊರ್ಟೋಗುತ್ತೆ. ಕಫ, ಪಿತ್ತ, ವಾತ ಎಲ್ಲನೂ ಫುಲ್ಲು ಕಡಿಮೆ ಆಗೋಗುತ್ತೆ. ಇರೋದೆಲ್ಲ ಆರಾಮಾಗಿ ಇದಾಗುತ್ತೆ. ಇದನ್ನು ನಾನು ಸಜೆಸ್ಟ್ ಮಾಡೋದು, ಮಲ್ಗೋಕ್ಕೆ ಮುಂಚೆ ಬಿಸಿನೀರಲ್ಲಿ ನೀವು ಒಂದು ಸ್ಪೂನು ಅಥವಾ ಅರ್ಧ ಸ್ಪೂನ್ ಹಾಕ್ಕೊಂಡು ಕುಡಿದ್ಬಿಟ್ಟು ಮಲ್ಕೊಳ್ಳಿ. ಎಷ್ಟು ಗ್ಯಾಸೆಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ನೀವು ಬೆಳಗ್ಗೆ ಮೋಷನ್ಗೆಲ್ಲ ತುಂಬ ಕ್ಲಿಯರಾಗುತ್ತೆ. ಯಾವುದೇ ಹೊಟ್ಟೆನಲ್ಲಿ ಬಾಧೆ ಇನ್ನೊಂದು ಏನಿರಲ್ಲ. ಆಮೇಲೆ ತಲೆ ಕೂದಲಿಗೂ ತುಂಬ ಒಳ್ಳೆಯದಿದು. ಎಲ್ಲ ವಿಷಯಕ್ಕೂ ಶುಗರು, BP ಪ್ರತಿಯೊಂದಕ್ಕೂ ಒಳ್ಳೆಯದಿದು. ನಮ್ಮ ಇದನ್ನು ತುಂಬ ಉಪಯೋಗ. ನಾವು ನೈಟ್ ಮಲಗುವಾಗ ಬಳಸ್ಬೋದು. ಇಲ್ಲಾಂದರೆ ವೆಯ್ಟ್ ಲಾಸ್ ಮಾಡೋಕ್ಕೆ ಅಂತಂದರೆ ಮಜ್ಜಿಗೆನಲ್ಲಿ ಬೆಳಗ್ಗೆ ಸಂಜೆ ಕಾಫಿ ಎಲ್ಲೆಲ್ಲಿ, ಕಾಫಿ ಟೀ ಎಲ್ಲೆಲ್ಲಿ ಬಳಸ್ತೀರೋ ಅಲ್ಲೆಲ್ಲ ಅದೆಲ್ಲ ಕಡೆಯೂ ಕಾಫಿ ಟೀ ಎಲ್ಲ ಬಿಟ್ಟು ಇದನ್ನು ನೀರಲ್ಲಿ ಹಾಕ್ಕೊಂಡು ಕುಡಿಯೋದ್ರಿಂದ ಇದು ಫುಲ್ಲು ನೀವು ವೆಯ್ಟ್ ಲಾಸ್ ಆಗುತ್ತೆ. ತುಂಬ ಶುಗರ್ ಇದ್ದರೆ ಶುಗರು ಕಂಟ್ರೋಲ್ ಆಗುತ್ತೆ ಆರಾಮಾಗಿ. ನಿಮ್ಮ ಯಾವುದೇ ಕಾರಣ ಇದನ್ನು ಬೆಳಗ್ಗೆ ಇದನ್ನು ಯಾರೂ ಮಿಸ್ ಮಾಡ್ಕೊಬೇಡಿ ಫ್ರೆಂಡ್ಸ್, ಬಳಸಿ. ಇದು ಯಾವಾಗ ಯಾವಾಗ ತೊಗೋಬೇಕು ಅಂತ ನೀವು ಯೋಚನೆ ಮಾಡಿದ್ರೆ, ಎಷ್ಟು ದಿನ ತೊಗೋಬೇಕು ಅಂದರೆ ಎಷ್ಟು ದಿನ ಸಾಧ್ಯವಾಗುತ್ತೆ ಅಷ್ಟು ದಿನ ತೊಗೊಳ್ಳಿ. ಇದು ಫುಡ್. ಇದು ಯಾವುದೇ ಕಾರಣಕ್ಕೂ ಇದು ಮೆಡಿಸನ್ ಅಲ್ಲ. ಫುಡ್ ಯಾಕೆ ತೊಗೋಬಾರ್ದು? ಯಾವುದೇ ಸೈಡ್ ಎಫೆಕ್ಟ್ ಇನ್ನೊಂದು ಎಂಥದ್ದು ಆಗೋಲ್ಲ. ಸ್ಟಾರ್ಟಿಂಗಲ್ಲಿ ಟಾಕ್ಸಿನ್ ಸ್ವಲ್ಪ ತಗೊಂಡು ಹೊಸದ್ರಲ್ಲಿ ಸ್ವಲ್ಪ ಕೆಲವ್ರಿಗೆ ಲೂಸ್ ಮೋಷನ್ ಹಂಗೆ ಆಗ್ಬೋದು. ಯಾಕಂದರೆ ಒಳಗಡೆ ಬ್ಯಾಡ್ ಟಾಕ್ಸಿನ್ಸ್ ಎಲ್ಲ ಹೋಗೋವರೆಗೂ ಸಹ ಸ್ವಲ್ಪ ಆ ಥರ ಆಗುತ್ತೆ, ಆಮೇಲೆ ಸರಿ ಹೋಗುತ್ತೆ. ಆಮೇಲೆ ಗಾಯ ಆಗಿದ್ದರೆ ಗಾಯಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲಿ, ಅರಿಶಿನ ಕೊಬ್ಬರಿ ಎಣ್ಣೆಯಲ್ಲಿ ಇದಾಕಿ ಇದು ಮಾಡಿದ್ರೆ ನೀಟಾಗಿ ಹೊರ್ಟೋಗುತ್ತೆ. ಎಷ್ಟು ಈಸಿಯಾಗಿ ವಾಸಿ ಆಗುತ್ತೆ ಅಂದರೆ ಅಷ್ಟು ತುಂಬ ಚೆನ್ನಾಗಿ ವಾಸಿ ಆಗುತ್ತೆ. ಆಮೇಲೆ ಬಾಯಲ್ಲಿ ಹಲ್ಲುಗಳ್ದು ಏನೇ ಸಮಸ್ಯೆ ಇದ್ದರೂ ಇದಾಗುತ್ತೆ. ಆಮೇಲೆ ಚರ್ಮದ ಕಾಯಿಲೆ ಇದ್ರೂ, ಚರ್ಮದ ಇದು ಏನೇ ಇಚ್ಚಿಂಗ್ ಪ್ರಾಬ್ಲಮ್ ಏನೇ ಇದ್ರೂ ನೀವು ಕೊಬ್ಬರಿ ಎಣ್ಣೆಯಲ್ಲಿ ಕಲಸ್ಬಿಟ್ಟು ಅರಿಶಿನ ಆಮೇಲೆ ತ್ರಿಫಲ ಚೂರ್ಣ ಮೂರನ್ನು ಮಿಕ್ಸ್ ಮಾಡಿ ನೀವು ಮೈಗೆಲ್ಲ ಹಚ್ಚಿ ಸ್ನಾನ ಮಾಡ್ಕೊಳ್ಳಿ. ಒಂದೆರಡು ಅವರ್ ಬಿಟ್ಟು, ಇಲ್ಲ ಮಲಗೋಕ್ಕೆ ಮುಂಚೆನೇ ಹಾಕ್ಕೊಂಡು ಯಾವ್ದನ್ನ ಹಳೆ ನೈಟಿನ ಹಾಕ್ಕೊಂಡು ಮಲ್ಕೊಳ್ಳಿ. ಗಂಡಸರಾದ್ರೂ ಅಷ್ಟೇ, ಏನೋ ಒಂದು ಹಾಕ್ಕೊಂಡು ಮಲ್ಕೊಳ್ಳಿ. ನೈಟ್ ಡ್ರೆಸ್ ಹಾಕ್ಕೊಂಡು ಮಲ್ಕೊಂಡ್ರೆ, ಬೆಳಗ್ಗೆ ಎದ್ದು ಸ್ನಾನ ಮಾಡಿದ್ರೆ ಇನ್ನೂ ಬೆನಿಫಿಟ್ ಜಾಸ್ತಿ ಇರುತ್ತೆ. ಇಲ್ಲ ಟೈಮ್ ಇಲ್ಲ, ಬೇಗ ನಮಗೆ ಆ ಥರ ಎಲ್ಲ ಮಾಡ್ಕೊಂಡು ಬೆಡ್ಡೆಲ್ಲ ಹಾಳಾಗುತ್ತೆ. ಹಂಗಿರೋರು ಬೆಳಗ್ಗೆ 1-2 ಅವರ್ಸ್ ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗೋಕೆ ಮುಂಚೆ 2 ಅವರ್ಸ್ ಮುಂಚೆ ಹಚ್ಕೊಳ್ಳಿ. ಹಚ್ಕೊಂಡು ಇದು ಮಾಡಿ. ಆಮೇಲೆ ತಲೆ ಕೂದಲು ಉದುರೋದು, ಡ್ಯಾಂಡ್ರಫ್ ಎಲ್ಲ ಇದ್ರೂ ಅದಕ್ಕೂ ಅಷ್ಟೇ ಕಲಿಸ್ಕೊಂಡು ಹಸಿಗೆಕಾಯಿ ಥರ ನಾವು ಯಾವ ಥರ ಬಳಸ್ತೀವಿ ಆ ಥರ, ಮೆಹಂದಿ ಎಲ್ಲ ಯಾವ ಥರ ಬಳಸ್ತೀವಿ ಆ ಥರ ಹಾಕ್ಕೊಳ್ಳಿ. ಇದು ಕೂದಲು ಉದುರಲ್ಲ ಮತ್ತು ಡ್ಯಾಂಡ್ರಫ್ ಆಗಲ್ಲ, ಚೆನ್ನಾಗಿ ದಟ್ಟವಾಗಿ ಬೆಳೆಯುತ್ತೆ. ಆಮೇಲೆ ಅಕಾಲಿಕ ಬಿಳಿ ಕೂದಲಾಗುತ್ತಲ್ಲ, ಅದು ಅವಾಯ್ಡ್ ಆಗುತ್ತೆ. ಬಳಸಿ ಫ್ರೆಂಡ್ಸ್. ಆಮೇಲೆ ಇದನ್ನು ತುಂಬ ನಿಮಗಿನ್ನೂ ಇನ್ನೂ ಒಳ್ಳೊಳ್ಳೆ ವಿಷಯ ಹೇಳಕ್ಕೆ ನಂಗೆ ತುಂಬ ಇಷ್ಟ ಇದೆ, ಬಟ್ ತಿಳಿಸ್ತೀನಿ. ಈಗ ಇದಕ್ಕೆ ನಾವು ನೀವು ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Okay, bye.